ಮೇಘಪ್ಪ
ಅಣಜಪ್ಪ ಲಮಾಣಿ.
ಅನಗೆಪ್ಪ ಲಮಾಣಿ.
ಅಣಜಪ್ಪ ಲಮಾಣಿ.
ಅನಗೆಪ್ಪ ಲಮಾಣಿ.
ನಿಮ್ಮ ಮನೆಯ ಹೆಸರು ರೀ? ಅಕ್ಕರ ಹೆಸರು?
ಶೀಲವ್.
ನಿಮ್ಮ ಹೆಸರು?
ಚೆನ್ನಾವ್ರಿ.
ಚೆನ್ನಮ್ಮ. ನೀವು ಅಷ್ಟ್ರು ಬಂದು ಓಟ್ ಹಾಕಿರಿ?
ಹಾ, ಇನ್ನೂ ಬಂದಿಲ್ರಿ ಅಂದ್ರು.
ನಿಮ್ಮ ಮಗಂದ ಇದೆ, ಮಗಂದ ಇದೆ ಅಲ್ಲ, ಮಗಂದ ಇಲ್ಲೇ ಇತ್ತೇನು ಓಟ್? ಹನುಮಂತಂದು ಇಲ್ಲೇ ಇತ್ತು.
ಮಗಳು ಯಾರ? ಅವ್ರ ತಂಗಿ ಹಾಕ್ರಿ?
ತಂಗಿ.
ಬಣ ಇದಲ್ಲ ಯಾವಾಗ್ರಿ?
ಈಗ 20, 22 ದಿವಸ.
ಹೌದಾ?
ಮತ್ತ ಹನುಮಂತ ಗೊತ್ತಾಗೈತಲ್ರಿ ವಿಷಯ?
ಇದ್ದಾರಿ ಇದ್ದ.
ಅಲ್ಲ.
ಯಾವಾಗ?
ನಿಮ್ ಮದ್ವಿ ಫಿಕ್ಸ್ ಆಗೈತ್ರಿ?
ಅಲ್ಲ.
ಮತ್ತ ಐತೆ ಅಂತ ಏನ?
ತಂಗಿ ಅಡ್ದಾಗ ಇದ್ದ ಹನುಮಂತ ಇದ್ದ ನೋಡೋಗೇನಪ್ಪ ಕೂಸ್ ನೋಡೇನ.
ಇದ್ದಾರಿ.
ಹೆಂಗ್ ಚಲೋ ಆಡಂತಾನನ್ರಿ? ಇಲ್ಲ.
ಮತ್ತ ಹನುಮಂತಗೆ ಹೆಂಗ ನೋಡಾತಿರಲ್ ದಿವ್ಸ ಟಿವ್ಯಾಗ?
ನಾವು ಎಲ್ಲೆಲ್ಲ ಕುರಿಗೆ ಪರಿಗೆ ಹೊಲಕ್ಕೆ ಪೊಲಕ್ಕೆ ಹೋಗಿರ್ತೀವಿ. 9 ಗಂಟೆ ಮ್ಯಾಗನ ಹತ್ತೈತಿ ಅದು. ನಾವು ನೋಡಂಗಿಲ್ಲ, ಹೇಳ್ತಾರ.
ನೋಡಂಗಿಲ್ಲ ಡೈಲಿ?
ನಾವು ಹೆಬ್ಬಟ್ನಾರಿ ನಮ್ಗೆ.
ಅಲ್ಲ, ಟಿವಿ ನೋಡಂಗಿಲ್ಲ? ಮನ್ಯಾಗ ಐತಲ್ ಟಿವಿ?
ಐತ್ರಿ, ಹೆಚ್ಚಾಗಿ ನೋಡಂಗಿಲ್ಲ ನಾವು.
ಬಿಗ್ ಬಾಸ್ ನೋಡಂಗಿಲ್ಲ?
ನೋಡ್ತೀವಿ ಸ್ವಲ್ಪ ಸ್ವಲ್ಪ.
ಕಡಿಮೆ. ಕೆಲ್ಸಕ್ಕೆ ಹೋಗಿರ್ತೀರಿ. hanumantha ಕರೆದಿದ್ರೆ ಓಟ್ ಹಾಕಕ್ಕ? ಓಟ್ ಹಾಕಕ್ ಕೇಳಿದ್ರೆ ಯಾಕೆ ಬರ್ಲಿಲ್ಲ ಈ ಸಲ?
ಕೇಳಿಲ್ರಿ. ಕಳ್ಸಂಗಿಲ್ರಿ ಅವ್ರು.
ಕಳ್ಸಲ್ಲ ಅಂದಾರನ? ಎಷ್ಟು?
ಇಲ್ಲ, ನಮ್ಗೆ ಅಂದಿಲ್ಲ ಅವ್ರು.
ಹಾ, ನೀವು ಕೇಳಿದ್ರೆ ಯಾರಿಗಾರ ಸಂಪರ್ಕ ಮಾಡಿದ್ರೆ?
ಯಾರು ಸಂಪರ್ಕ?
ಫೋನ್ ಮಾತಾಡಂಗಿಲ್ಲ ಮಗನ್ ಜೊತೆ.
ಫೋನ್ ಕೊಟ್ಟು ಕಳ್ಸ್ಯಾರ ನಮ್ಮ ಕೈಯಾಗ.
ವಾಪಸ್ ಕೊಟ್ಟು ಕಳ್ಸಾರನ? ಈಗ ಒಟ್ಟ ಬಂದಿಲ್ಲ ಓಟ್ ಹಾಕಕ್ಕ. ಹೋದ್ ಸಲ ಬಂದಿದ್ದೆ MP election.
ಹಾ, ಬಂದಿ.
ರಾಯಭಾರಿ ಆಗಿದ್ದಲ್ಲ ಈಗ ಡಿಸ್ಟಿಕ್ ಜಿಲ್ಲಾಡಳಿತದಿಂದ. ಮತ್ತೆ ಈ ಸಲ ಬಂದಿಲ್ಲ. ಕೇಳಾತಾರ ಜನ ಎಲ್ಲಾರು, ಏನಂತ ಕೇಳ್ತಾರ?
ಏ, ಹನುಮಂತ ಎಲ್ಲಿದಾನ, ಹನುಮಂತ ಎಲ್ಲಿದಾನ?
ಹುಡುಗಿ ಫಿಕ್ಸ್ ಮಾಡಿದ್ರೆ?
ಇಲ್ಲ ಇಲ್ಲ ಇಲ್ಲ.
ಹುಡುಗಿ ನೋಡಿಲ್ಲ ಹನುಮಂತ ಇನ್ನು?
ಹೆಸರು ಮೇಘಪ್ಪ ರೀ, ಮೇಘಪ್ಪ.
ಮನಿ ಊರಿಗೆ ಬರ್ತೀವಿ ಮದ್ವೆ.
ಮದುವೆ ಆಕಿನಿ ಅಂತಾನ, ಮತ್ತ ಎಲ್ಲ ಹುಡುಗಿ ನೋಡ್ದಂಗ ಹಂಗ ಅಂತಾನ.
ಹಂಗ ಹೇಳ್ತಾರ.
ಮತ್ ನೀವು ಅವ್ನ ಕಾಂಟ್ಯಾಕ್ಟ್ ಮಾಡಲ್ಲ ಈಗ ಸದ್ಯ? ಇವ್ರು ಯಾರು ಮಾತಾಡ್ತಾರೆ ಅಂದ್ರೆ ಅವ್ರಿಗೆ ಏನ್ ಇದನ್ನ ಹೇಳ್ರಿ ಅಂತ ಹೇಳಕ್ಕೂ ಯಾರಿಲ್ಲ.
ಏನಿಲ್ರಿ, ಏನ್ ಸುದ್ದಿ ಇಲ್ಲ.